ಇನ್ನು ತುಂಗಭದ್ರಾ ಜಲಾಶಯದ ಬಗ್ಗೆ ನಾನು, ಆ ತುಂಗಭದ್ರಾ ಜಲಾಶಯದ ಗೇಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವತ್ತು ಹತ್ತೊಂಬತ್ತನೇ ಗೇಟು ಒಡೆದೋಗ್ತೈತೆ. ನಮಗೂ ಗೊತ್ತಾಗ್ತದೆ, ನಾನು ಹೋಗಿದ್ದೆ, ಭೇಟಿ ಮಾಡಿದೆ. ನೀರೆಲ್ಲ ಹರಿದು ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇತ್ತು. ಪ್ರತಿ ವರ್ಷನೂ ಕೂಡ ಎರಡನೇ ಬೆಳೆಗೆ ಅಲ್ಲಿ ಅವಕಾಶ ಸಿಗ್ತಾ ಇತ್ತು ರೈತರಿಗೆ, ಲಕ್ಷಾಂತರ ಎಕರೆ ರೈತರಿಗೆ. ಹೊರಟೋಯ್ತು. ನಾನು ಭೇಟಿ ಮಾಡಿದ್ದೆ, ಮಂತ್ರಿಗಳು ಭೇಟಿ ಮಾಡಿದ್ರು, ನೀರಾವರಿ ಮಂತ್ರಿ ಹೋಗಿ ಭೇಟಿ ಮಾಡಿದ್ರು. ಪ್ರಗತಿ ಸೊನ್ನೆ. ನಾನು ಮೂರು ಬಾರಿ ಹೋಗಿದ್ದೀನಿ. ಅದಾದ್ಮೇಲೆ ಅಲ್ಲಿ ರೈತರು ಒತ್ತಡ ಮಾಡಿದ್ರು, ಎರಡನೇ ಬಾರಿ ಹೋದೆ. ಮೊನ್ನೆನೂ ಕೂಡ ಒಂದು ಹದಿನೈದು ದಿನದಿಂದ ಮತ್ತೆ ಆ ಮ್ಯಾನುಫ್ಯಾಕ್ಚರ್ ಮಾಡೋ ಸ್ಥಳಕ್ಕೆ ಹೋದೆ. ನಾನು ಹೋದಾಗ ಹನ್ನೆರಡು ಕೋಟಿ ಇದು ಬಿಲ್ಲು, ಫಸ್ಟ್ ಬಿಲ್ ಕೊಟ್ಟಿದ್ದೀರಿ ಸರ್, ಇನ್ನೂ ದುಡ್ಡೇ ಕೊಟ್ಟಿಲ್ಲ ಅಂದರು. ಇವಾಗ ಕೊಟ್ಟಿದ್ದಾರೆ ಹೆಂಗೋ ಗೊತ್ತಿಲ್ಲ, ಅಧಿವೇಶನ ನಡೀತೆ, ಕೊಟ್ಟಿಲ್ಲ ಅಂತ ಹೇಳಿದ್ರು. ಒಟ್ಟು ಅರವತ್ತೈದು ಕೋಟಿಗೋ ಏನೋ ಇದಾಗಿದೆ ಟೆಂಡರು, ಬಿಲ್ಲೇ ಕೊಟ್ಟಿಲ್ಲ, ಗೇಟ್ಗಳು ಮಾತ್ರ ಕೂತರಿಸ್ಬೇಕು ಅಂತ. ಅಲ್ಲಿ ಪಾದಯಾತ್ರೆ, ಹೋರಾಟ ಬಂದು ದಿನನಿತ್ಯ ನಡೀತಾ ಇದೆ, ಇವತ್ತಿಗೂ ನಡೀತಾ ಇದೆ. ಲಕ್ಷಾಂತರ ಈ ರಾಜ್ಯಕ್ಕೆ ಆದಾಯ ಬರುವಂತ ಜಿಲ್ಲೆಗಳಲ್ಲಿ ಇವತ್ತು ಎರಡನೇ ಬೆಳೆ ಇಲ್ಲ. ನಾನು ಕೇಳಿದೆ ಅಧಿಕಾರಿಗಳನ್ನ ಸಭೆ ಕರೆದು, ಏನೋ ಯಾವಾಗ ಕಂಪ್ಲೀಟ್ ಮಾಡ್ತೀರಪ್ಪ ಅಂದರು. ಮಾರ್ಚಲ್ಲಿ ಆಗ್ಬೋದು ಸರ್ ಅಂತಂದು. ಇವಾಗ ಏನೋ ಕುಂಡ್ರಸಕ್ಕೆ ಹೊರಟಿದ್ದಾರೆ ಒಂದೊಂದೇ ಗೇಟ್ನ, ಮೂವತ್ತ್ಮೂರು ಗೇಟ್ ಮಾಡ್ಬೇಕದನ್ನು, ಮೂವತ್ತ್ಮೂರು ಗೇಟ್ ರಿಪೇರಿ. ನನ್ಗನ್ಸತ್ತೆ ಈ ಮಳೆಗಾಲ ಬಂದ್ರೂ ಆಗಲ್ಲ, ಎರಡನೇ ಬೆಳೆ ಮುಂದಿನ ವರ್ಷದಕ್ಕೂ ಇಲ್ಲ. ಅಂದ್ರೆ ಎರಡು ಬೆಳೆ ಲಾಸ್ ಆಯ್ತು. ಯಾರಿಂದ? ಈ ಸರ್ಕಾರದ ವಿಳಂಬ ನೀತಿಯಿಂದ ಆಯ್ತು. ಈ ಸರ್ಕಾರ ಆ ರೈತರಿಗೆ ಮಾಡಿದಂಥ ಅನ್ಯಾಯದಿಂದ ಆಯ್ತು. ಇದನ್ನ ನಾವು ಕೇಳ್ತಾ ಇದ್ದೀರಿ. ಈ ತರ ನೀವು ಡಿಲೇ ಮಾಡ್ಕೊಂಡು ಮಾಡ್ಕೊಂಡು ನಿಮ್ಮ ಹತ್ರ ಏನಾದ್ರು ಪ್ರಾಬ್ಲಮ್ ಇರಲಿ ಪರವಾಗಿಲ್ಲ, ನಾನು ಹೇಳ್ತೀನಿ ಇನ್ನು ಇದೆ. ಈ ನೀರನ್ನ ಉಳಿಸಿದ್ರೆ ಇವತ್ತು ಕೋಟ್ಯಾಂತರ ರೂಪಾಯಿ ರೈತರಿಗೂ ಆದಾಯ ಬರ್ತಾ ಇತ್ತು, ಸರ್ಕಾರಕ್ಕೂ ಆದಾಯ ಬರ್ತಾ ಇತ್ತು. ನಾವು ಪದೇ ಪದೇ ಹೇಳ್ತೀರಿ, ಆ ರೈತರ ಆದಾಯ ಜಾಸ್ತಿ ಮಾಡಿದ್ರೆ ಸರ್ಕಾರಕ್ಕೂ ಬೆನಿಫಿಟ್ ಆಗ್ತದೆ. ಅದು ನಮ್ಮ ಉದ್ದೇಶ, ನಮ್ಮ ಮ್ಯಾನಿಫೆಸ್ಟೋದಲ್ಲೇ ಇದೆ, ಅದು ಮಾಡಬೇಕು ಅಂತ. ಕೃಷಿ ಇಲಾಖೆ ನೆನ್ನೆ ಓದಿದ್ದೆ ನಾನು, ಕೃಷಿ ಇಲಾಖೆಯಲ್ಲಿ ಮೇನ್ ಇರೋದು ಅದೇ, ನಮ್ಮ ರೈತರಿಗೆ ಹೆಚ್ಚು ಆದಾಯ ಬರೋ ರೀತಿ ಮಾಡಬೇಕು. ಎಲ್ಲಿ ಮಾಡ್ತಾ ಇದ್ದೀರಾ? ಒಂದು ಗೇಟ್ ಮುಚ್ಚಕ್ಕೆ ಒಂದು ವರ್ಷ ತಗೊಂತಾ ಇದ್ದೀರಲ್ಲ, ಗೇಟ್ಗಳು ಮುಚ್ಚಕ್ಕೆ ಒಂದು ಡ್ಯಾಮ್ಗೆ. ಹಿಂದೆ ಕೆ ಆರ್ ಎಸ್ ಆದಾಗೂ ಕೂಡ ಬಸವರಾಜ ಬೊಮ್ಮಾಯಿ ಅವರಿದ್ರು, ಇಮ್ಮಿಡಿಯೇಟ್ ಆಗಿ ಅದನ್ನ ಎಲ್ಲಾ ಗೇಟ್ಗಳನ್ನ ಸರಿ ಮಾಡಿಸಿದ್ರು, ಹಣ ಬಿಡುಗಡೆ ಮಾಡಿದ್ರು. ಇಲ್ಲಿ ಹಣ ಬಿಡುಗಡೆ ಮಾಡೋಕ್ಕೂ ಇವ್ರ ಹತ್ರ ಕಾಸಿಲ್ಲ.
ಹೌದು,
ಬಿಲ್ಲು ಹನ್ನೆರಡು ಕೋಟಿ ಬಿಲ್ಲು ಇನ್ನೂ ಪೆಂಡಿಂಗ್ ಇದೆ, ಕೊಟ್ಟಿದ್ದಾರೆ ಹೆಂಗೋ ಗೊತ್ತಿಲ್ಲ. ನಾನು ಅಲ್ಲಿ ಹೋದಾಗಂತೂ ಕೊಟ್ಟಿಲ್ಲ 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 ಅಂತ ಹೇಳುದು. ಇದು ಸರ್ಕಾರ ಅಲ್ಲಿ ಉತ್ತರ ಕರ್ನಾಟಕದ ಭಾಗದ ರೈತರಿಗೆ ಮಾಡ್ತಾ ಇರೋ ಅನ್ಯಾಯ ಅಂತ ನಾನು ಹೇಳ್ತಾ ಇದ್ದೀನಿ.
ಕ್ರಷ್ ಬಂದೈತಲ್ಲ.
ಅದರಿಂದ ನಾನು ಸರ್ಕಾರಕ್ಕೆ ಡಿಮ್ಯಾಂಡ್ ಹೇಳ್ತಾ ಇದ್ದೀನಿ. ಈಗ ಎರಡನೇ ಬೆಳೆ ಲಾಸ್ ಆಗಿದೆ, ಬೆಳೆ ಬೆಳೀತಾ ಇಲ್ಲ ಅವರು, ಹೋರಾಟಗಳು ನಡೀತಾ ಇದೆ, ಇವತ್ತಿಗೂ ನಡೀತಾ ಇದೆ, ಸಾವಿರಾರು ಜನ ಹೋರಾಟ ಮಾಡ್ತಾ ಇದ್ದಾರೆ, ಪಾದಯಾತ್ರೆಗಳು ಎಲ್ಲ ಮಾಡ್ತಾ ಇದ್ದಾರೆ. ನಾನು ಸರ್ಕಾರಕ್ಕೆ ಹೇಳುವಂಥದ್ದು, ಇದಕ್ಕೆ ಇಪ್ಪತ್ತೈದು ಸಾವಿರ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಕೊಡಿ. ನೀವು ಮಾಡಿದ ಮಿಸ್ಟೇಕು, ನೀವು ಮಾಡಿದ ಮಿಸ್ಟೇಕಿಂದ ಇವತ್ತು ರೈತರಿಗೆ ಬೆಳೆ ಹಾನಿ ಆಗ್ತಾ ಇದೆ. ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರವನ್ನ ಆ ಉತ್ತರ ಕರ್ನಾಟಕದ ಜನಕ್ಕೆ, ಆ ಭಾಗದ ಜನಕ್ಕೆ ಕೊಡಬೇಕು. ಅನ್ಯಾಯ ಹೋಗ್ತಾ ಇದೆ, ಆಂಧ್ರಾಗ ಹೋಗ್ತಾ ಇದೆ, ಆಂಧ್ರದಿಂದ ಸಮುದ್ರಕ್ಕೆ ವೇಸ್ಟ್ ಆಗಿ ಹೋಗ್ತಾ ಇದೆ. ಇಲ್ಲಿ ಬಹಳ ಜನ ಮಾತಾಡ್ತಾರೆ, ಕಾವೇರಿದೇನಾದ್ರೂ ಒಂದ್ ತೊಟ್ಟು ನೀರು ಹೆಚ್ಚು ಕಮ್ಮಿ ಆದ್ರೆ ಎಷ್ಟು ಗಲಾಟೆಗಳು ಆತೈತೆ ಅಂತೇಳಿ. ಅದೇ ತರ ಇದನ್ನು ನೋಡ್ಬೇಕಲ್ಲ, ಕಾವೇರಿ ತರ ಈ ತುಂಗೆನೂ ನೋಡ್ಬೇಕಲ್ಲ, ಇಲ್ಲಿ ಆಗ್ತಾ ಇರೋವಂಥ ರೈತರಿಗೆ ಆಗ್ತಾ ಇರೋ ನೋವನ್ನ ನೋಡ್ಬೇಕಲ್ಲ. ವಿಧಾನಸಭಾ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಾ ಇದೆ, ಇವಾಗಾದ್ರೂ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ. ಯಾಕೆ ಗೇಟು ಯಾವಾಗ ಮುರಿದೋಯ್ತು, ಯಾವಾಗ ಕೂತರಿಸ್ತೀರಾ, ಎಷ್ಟು ಹಣ ಬಿಡುಗಡೆ ಮಾಡಿದಿರಾ, ಕೊಡ್ಬೇಕಲ್ಲ ಮಂತ್ರಿಗಳು. ಇಲ್ಲ, ಮಂತ್ರಿಗಳಿಗೆ ಅದಿಲ್ಲೇ ಇಲ್ಲ. ಅವ್ರು ಪೂರ್ತಿ ಬೆಂಗಳೂರು ಡೆಲ್ಲಿಯಲ್ಲೇ ಕೂತಿದ್ದಾರೆ ನೀರಾವರಿ ಮಂತ್ರಿಗಳು. ಡೆಲ್ಲಿ ಬೆಂಗಳೂರು ಬಿಟ್ಟು ಎಲ್ಲೂ ಹೋಗಿದ್ ಕಾರಣ ಇಲ್ಲಿಗಂತೂ ನಾನು ವಿರೋಧ ಪಕ್ಷದ ನಾಯಕನಾಗಿ ಮೂರು ಬಾರಿ ಹೋಗಿದ್ದೀನಿ. ಅವ್ರು ಒಂದು ಬಾರಿ ಏನೋ ಹೋಗಿದ್ದನ್ನು ನೋಡಿದ್ದೀನಿ ಅಷ್ಟೇ, ಹೋಗಿಲ್ಲ ಅವರು. ಮತ್ತೆ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗ್ಬೇಕು ಆಗ್ಬೇಕು ಆಗ್ಬೇಕು, ಹಣ ಎಲ್ಲ ಆಗ್ತೈತೆ, ಹಣನೇ ಬಿಡುಗಡೆ ಮಾಡಿಲ್ಲ. ಸರ್ಕಾರದ ಯೋಗ್ಯತೆಗೆ ಹಣ ಬಿಡುಗಡೆ ಮಾಡಿಲ್ಲ, ಹನ್ನೆರಡು ಕೋಟಿ. ಅಭಿವೃದ್ಧಿ ಹೆಂಗಾಗ್ತೈತೆ? ಇದು ಬಹಳ ಮೋಸ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ ಉತ್ತರ ಕರ್ನಾಟಕ. ಇದು ಒಂದು ಎಕ್ಸಾಂಪಲ್ ನೀರಿನ ವಿಚಾರವಾಗಿ, ಬೇರೆದೇನೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಲಿ, ನೀರಿನ ವಿಚಾರವಾಗಿ ನೀರು ಹಾಳಾಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ ಅಂತ ನೀರಿಗೂ ವ್ಯವಸಾಯಕ್ಕೂ ಕೊಡುವಂತ ಯೋಗ್ಯತೆಯನ್ನ ಇವತ್ತು ಸರ್ಕಾರ ಕಳ್ಕೊಂಡಿದೆ. ಅದಕ್ಕೋಸ್ಕರ ನಾನು ಈ ಮಾತನ್ನ, ಪದವನ್ನ ಉಪಯೋಗ ಮಾಡ್ತಾ ಇದ್ದೀನಿ ಅಧ್ಯಕ್ಷ.